ದೊಡ್ಡ ಮಾಲಕಾಗಿ ಹೆಂಗಿರ್ಬೇಕು?
ಹಾಯ್ ಹಲೋ, ಎಲ್ಲ ಹೆಂಗದಿರಿ? ಇದು ಮೊನ್ನೆ ನಾ ತರಾಕ್ ಹೋದಾಗ ಸ್ಟೋರಿ ಇಟ್ಟಿದ್ದೆ ಇನ್ಸ್ಟಾಗ್ರಾಮ್ದಾಗ, ಎಲ್ಲಾರು ಇದು ಎದ್ರದ್ ಮಿಷನ್ ಅಂತ ಕೇಳತ್ತಿದ್ರಿ. ಇವತ್ತು ಇಲ್ಲೊಬ್ರು ಅಣ್ಣರ್ ಅದಾರ, ಅವ್ರು ಹೇಳ್ತಾರೆ ಎದ್ರ ಮಿಷನ್ ಅಂತೇಳಿ, ಕೇಳ್ರಿ.
ಇದು ರಸಮ ಮೇವು ಮಾಡಂತ ಮಿಷನ್ ರೀ. ಇದಕ್ಕೂ ಸೈಲೇಜ್ ಅಂತಾರೆ ಇಂಗ್ಲೀಷ್ನಲ್ಲಿ. ಅದ್ರ ಮಿಷನ್ ರಸ ಮೇವು ಮಾಡ್ಬೋದು. ಆಡು ಕುರಿ ದನಕ ಬರ್ತದ ಅದು. ಇಲ್ಲಿ ಮೇವು ಕೊಡ್ಬೇಕು. ಇಲ್ಲಿ ಚೀಲ ಬ್ಯಾಗ್ಗಳು ಪ್ಯಾಕ್ ಆತಾವ, ಐವತ್ತು ಕೆ ಜಿ ಬ್ಯಾಗ್ಗಳು ಪ್ಯಾಕ್ ಆತಾವ. ಇದ್ರೊಳಗ ಕಟ್ಟಾಗಿ ಬಂದು ಐವತ್ತು ಕೆ ಜಿ ಬ್ಯಾಗ್ಗಳು ಪ್ಯಾಕ್ ಆತಾವ. ಅದ್ರೊಳಗ ಬೆಲ್ಲದ ನೀರು ಅಥವಾ ಉಪ್ಪಿನ ನೀರು ಒಡೆದು ಮಿಕ್ಸ್ ಮಾಡಿ ಇಡ್ತೀವಿ. ಮಿಕ್ಸ್ ಮಾಡಿ ಇಟ್ಟ ನಂತರ ನಲ್ವತ್ತು ಐದು ದಿನ ತರ ಪ್ಯಾಕಿಂಗ್ ಬಿಚ್ಚಂಗಿಲ್ಲ. ಅದ್ರೊಳಗ ಗಾಳಿ ಹೋಗಬಾರ್ದು. ಗಾಳಿ ಹೋದ್ರ ಮೇವು ಕೆಡ್ತದ. ಐವತ್ತು ದಿನ ತರ ನಲ್ವತ್ತೈದು ದಿನ ತನ ಪ್ಯಾಕಿಂಗ್ ಇರ್ಬೇಕು. ಆಮೇಲೆ ಮೇವು ಹೊಡೆದ್ರೆ ಎರಡು ವರ್ಷ ಇಟ್ರು ಆ ಮೇವಿಗೆ ಏನು ಆಗಂಗಿಲ್ಲ, ಕೆಡದಿಲ್ಲ. ದನಗಳು ಆಡುಗಳು ತನ ಆಡುಗಳು ತಿನ್ಬೋದು, ದನಗಳು ತಿನ್ಬೋದು, ಕುರಿಗಳಿಗೂ ಹಾಕ್ಬೋದು.
ಎರಡು ವರ್ಷ ಇಟ್ರು ಏನಾಗಲ್ರಿ. ಇದು ಎದ್ರ ಎದ್ರ ಮೇವು ಆಗ್ಬೋದ್ರಿ ಇದ್ರಾಗ?
ಜೋಳದ ಮೇವು ಮಾಡ್ಬೋದು, ಮೆಕ್ಕೆಜೋಳದ ಮೇವು ಮಾಡ್ಬೋದು. ಮೇವು ನಮ್ಮ ಬಲ್ಲಿ ಬೆಳೆ ಅಂತ ನಾವು ನಾವು ಆಲ್ಮೋಸ್ಟ್ ಈಗ ಇಪ್ಪತ್ತು ಟನ್ ಮಾಡೀವಿ. ಅದು ನಾವು ಮೆಕ್ಕೆಜೋಳ ಮೇವು ಮಾಡೀವಿ. ಆಲ್ಗಾಳಿರಾಗೆ ಅದು ಕಟಿಂಗ್ ಮಾಡಿ ಮೇವು ಅಲ್ಲಿ ಕೊಡ್ಬೇಕು.
ಹ್ಮ್
ಅದು ಆ ಪುಡಿ ಏನ ಅಂತ ಇದ್ರ ಬೆಲ್ಲದ ನೀರು ಉಪ್ಪಿನ ನೀರು ಹಾಕಿ ಮಿಕ್ಸ್ ಮಾಡಿ ಮಾಡಿಟ್ಟಿವಿ.
ಹಸಿ ಮೇವು, ಒಣಗಿದ ಮೇವು ರೀ?
ಹಸಿ ಮೇವು.
ಹಸಿ ಮೇವು ಎಷ್ಟು ವರ್ಷ ತನಕ ಏನೂ ಆಗಲ್ರಿ ಅದಕ್ಕೆ?
ಹ್ಮ್ ಹಸಿ ಮೇವು ಎರಡು ಮೂರು ವರ್ಷ ಇಡ್ರಿ, ಏನು ಆಗಂಗಿಲ್ಲ.
ಏನೂ ಆಗಲ್ಲ.
ಹ್ಮ್
ಈಗ ನೀವು ಮಾಡಿಟ್ಟಿರಿ ಇಲ್ಲಿ?
ಹಾ ಮಾಡಿ ಇಟ್ಟಿವಿ. ಬ್ಯಾಗ್ ಬೇಕಾದ್ರೆ ಮಾಡಿ ಇಟ್ಟಿವಿ. ಬ್ಯಾಗ್ ಈ ತರ ಬ್ಯಾಗ್ ಪ್ಯಾಕಿಂಗ್ ಆಗತ್ತದ. ಇದ್ರ ಒಳಗ ಹವಾ ಇರಬಾರ್ದು. ಗಾಳಿ ಇದ್ರೆ ಮೇವು ಕೆಡ್ತದ.
ಹ್ಮ್ ಹ್ಮ್
ಗಾಳಿ ಹೋಲಿಲ್ಲ ಅಂದ್ರ ಏನು ಕೆಡಂಗಿಲ್ಲ ಮೇವು. ಇದು ಮಾಡಿ ಮಿನಿಮಮ್ ಆರು ತಿಂಗಳ ಮ್ಯಾಲ ಆಯ್ತು ನಾವು.
ಇದು ನಾರ್ಮಲ್ ಪ್ಯಾಕೆಟ್ ಅಲ್ರಿ ಇದು?
ನಾರ್ಮಲ್ ಪ್ಯಾಕೆಟ್ ಅಲ್ಲ, ಡಬಲ್ ಕೋಟಿಂಗ್ ಪ್ಯಾಕೆಟ್ ಇರ್ತದೆ.
ಹ್ಮ್ ಹ್ಮ್ ಅದ್ರೊಳಗೆ ಗಾಳಿ ಅದು ಏನೂ ಆಗಲ್ರಿ?
ಹ್ಮ್ ಗಾಳಿ ಗೀಳಿ ಏನು ಹೋಗಲ್ಲ. ಗಾಳಿಯಲ್ಲಿ ಅದ್ರೊಳಗೆ ಗಾಳಿ ತೆಗೆದು ಪ್ಯಾಕಿಂಗ್ ಮಾಡಿ ಇರ್ತದ.
ಹ್ಮ್ ಹ್ಮ್
ಪ್ಯಾಕಿಂಗ್ ಮಾಡಿದ ತಕ್ಷಣ ಎರಡು ವರ್ಷ ಇಟ್ರು ಏನಾಗಲ್ಲ, ಹಸಿ ಮೇವೇ ಇರ್ತದ ಒಳಗಡೆ.
ಹಸಿ ಮೇವು.
ಹಾ ನಮ್ಗೆ ಹಸಿ ಮೇವಿಲ್ಲ, ಬರೀ ಹೊಟ್ಟೆ ತಿನ್ನಿಸ್ಬೇಕು ಆಡುಗಳಿಗೆ ಅಂತಂದ್ರ ಇದು ಇದು ಸೈಲೇಜನೇನೆ ಅದಕ್ಕೆ ಫುಡ್ ಫಸ್ಟ್. ಹಸಿ ಮೇವು ಫುಡ್ ಅಂದ್ರೆ ಇದ್ರಲ್ಲ ಇದು ಹಾಲು ಜಾಸ್ತಿ ಆಗ್ತದ, ಮರಿ ಉತ್ಪಾದನೆ ಚಲೋ ಆತವ
ಹ್ಮ್ ಹ್ಮ್
ಎಲ್ಲ ಎನ್ಕ್ವೈರಿ.
ಕೇಳಿದ್ರಲ್ಲ, ಇವರೆಲ್ಲ ಹೇಳಿದ್ರು. ಈಗ ಇದು ಜೋಡ್ಸ್ಕೊಂಡು ಬಿಜಾಪುರ ಸನಿ ಹೋಗ್ಬೇಕು. ಅಲ್ಲಿ ಹೋಗಿ ಬಿಟ್ಟು ಬಂದು ಮತ್ತೆ ಚಾಲು ಮಾಡೋಣ. ಫಸ್ಟ್ ಇದು ಜೋಡ್ಸ್ಕೊಳ್ಳೋಣ, ಜೋಡ್ಸ್ಕೊಂಡು ಹೋಗೋಣ ಇಲ್ಲಿಂದ.
ರೊಕ್ಕ ಆಗತ್ತೆ, ರೊಕ್ಕ ರೊಕ್ಕ ಇವತ್ತು ಎಲ್ಲೇ ಹೊಂಟ್ರ ಅಂತಲ, ಏನೋ ಸಹಿ ಮಾಡೋದೈತೆ ಇವತ್ತು, ಹಂಗ ಹಿಂಗ ಅಂತಪ್ಪ. ಯಾಕೆ ಕಂಡು ಹಿಡ್ದೈತೇನ್ರಿ ನಮಗೂ? ಕಂಡು ಹಿಡ್ದೈತಿ. ಯೂಟ್ಯೂಬ್
ಇದಕ್ಕೆ ಏಸ್ ಬಿಡ್ತಂತ ವಿಡಿಯೋಗಳು.
ಎಲ್ಲಿ ಮಾರ. ಏನೇ ಈಗ ಜಸ್ಟ್ ನಾಷ್ಟ ಮಾಡಿದೆವು. ಈಗ ಇಲ್ಲಿಂದ ಹಿಟ್ನಳ್ಳಿಗೆ ಹೋಗ್ಬೇಕು. ಅಂದ್ರೆ ಬಿಜಾಪುರಿಗೆ ಒಂದು ಅಷ್ಟೇ ಒಂದು ನಾಲ್ಕೈದು ಕಿಲೋಮೀಟರ್ ಉಳಿತೈತಿ ಬಿಜಾಪುರ ಮುಂದೆ. ಅಲ್ಲಿ ಹೋಗಿ ಇದಕ್ಕೆ ಬಿಟ್ಟು ಬಂದು ಇವತ್ತು ಜೈನಾಪುರದಾಗ ಟೋಚನ್ನು ಅದಾವು. ನಾವು ಆಡಕಂತ್ರ ಹೋಗಂಗಿಲ್ಲ, ನೋಡಕಂತ್ರ ಹೋಗೋಣ. ತಳಗಿಳಿದ್ ನೋಡು, ಬಿಟ್ಟು ಹೋಗೋ ಮರ ಅದು ನೋಡು. ನೋಡ, ಭಾಳ ದೂರ ಐತಿ. ತಂದು ಬಿಟ್ಟು ಫಾರ್ಮ್ಗೆ. ನಮ್ಮ ಕೆಲ್ಸ ಇಲ್ಲಿಗೆ ಮುಗೀತು. ಏ ನಮ್ಮ ಮರಾನ.